9.5 9.5 ಹೇಳತ್ತಾರ ನೋಡ್ರಿ. ಫ್ರೆಂಡ್ಸ್, ಇವತ್ತು ದುಗ್ಗತ್ತಿ ಮಾರ್ಕೆಟ್ ಬಂದಿ ನೋಡ್ರಿ. ದುಗ್ಗತ್ತಿ ಮಾರ್ಕೆಟ್ ಪ್ರತಿ ಶನಿವಾರ ಆತದ. ಅಂದ್ರೆ ಭಾಳ ರಶ್ ಐತಿ ನೋಡ್ರಿ, ಭಾಳ ರಶ್ ಅಂದ್ರೆ ಭಾಳ ರಶ್ ಐತಿ. ಏನಪ್ಪಾ ಅಂದ್ರೆ ಈಗ urammajatri ಅದೆಲ್ಲ ಮಂಗಳವಾರ ಮಠ, ಮಂಗಳವಾರಗೆ. ಹಂಗಾಗಿ ಜಾಸ್ತಿ ಕುರಿ ಏನಪ್ಪಾ ಅಂದ್ರೆ 20 ಕೆಜಿ, 25 ಕೆಜಿ, 25 ಕೆಜಿ ಕುರಿ ಸಾಲ ಅದಾವ. 20 ಕೆಜಿ ಭಾಳ ಸೇಲ ಅದಾವ. ಇವು ಭಾರಿ ಚೆನ್ನಾಗಿದೆ ನೋಡ್ರಿ, ಹೈಟ್ ಲೆಂತ್ ಒಳಗೆ. ಎಷ್ಟಿದಾವ ಮರಿ ಟೋಟಲ್?
ಸಗರ ಇವು 9 ಮರಿ ಐತಿ.
9 ಮರಿ. ಏನ್ ವ್ಯಾಪಾರ ಹೇಳ್ತೀರಿ ಇದು?
12,000 ವ್ಯಾಪಾರ ಹೇಳಿದ್ವಿ.
12,000 ರೂಪಾಯಿ ವ್ಯಾಪಾರ ಮಾಡಿದ್ರ. ಭಾರಿ ಹೈಟ್ ಲೆಂತ್ ಇದಾವ ನೋಡ್ರಿ.
10,000 ಕೇಳ್ತಾ ಇದಾರೆ.
10,000 ರೂಪಾಯಿಂದ ಕೇಳದಾರ. 9 ಮರಿ ಭಾರಿ ಚೆನ್ನಾಗಿದೆ, ಹೈಟ್ ಲೆಂತ್ ಭಾಳ ಚೆನ್ನಾಗಿದಾವ. ದೊಡ್ಡ ಸೈಜ್ ಮರಿ ಎಲ್ಲ ಹೈಟ್ ಲೆಂತ್ ಒಳಗೆ. ಇಂಥವು ಕುರಿ ಜಾಸ್ತಿ ಸೇಲ್ ಅದ ನೋಡ್ರಿ. 16 ಕೆಜಿ, 18 ಕೆಜಿ, 20 ಕೆಜಿ. ರೇಟ್ ಎಷ್ಟಂತೀರಿ ಒಂದೊಂದಕ್ಕೆ? ಒಂದೊಂದಕ್ಕೆ ರೇಟ್ ಎಷ್ಟಂತೀರಿ? 17,000 ರೂಪಾಯಿ ಒಂದೊಂದು ಹೇಳದಾರ. ಈ ಮರಿ ಚೆನ್ನಾಗೈತೆ ನೋಡ್ರಿ. ಅರ್ಧ ಎಷ್ಟಿದೆ? 16,000 ರೂಪಾಯಿ. ಭಾರಿ ಚೆನ್ನಾಗಿದೆ ನೋಡ್ರಿ, ದೊಡ್ಡ ಸೈಜ್ ಐತಿ, ಚೆನ್ನಾಗಿದೆ, ಚೆನ್ನಾಗಿದೆ ನೋಡ್ರಿ ಮರಿ ಇದು. 16,000 ರೂಪಾಯಿ ಬರ್ತಾರೆ. ಹೈಟ್ ಲೆಂತ್ ಮೇ ಅಚ್ಚಾ ಬಚ್ಚಾ ಹೈ, ಫುಲ್ ಹೈಟ್ ಲೆಂತ್ ಐತೆ ನೋಡ್ರಿ. ಹುಡುಗ ಸುಜುಕಿ ಮಾರುತಿ ಕಟಿಂಗ್ ಪರ್ಪಸ್ ಇದೆ ನೋಡ್ರಿ ಎಲ್ಲ.
ಇದು ಭಾರಿ ಸೈಜ್ ಐತೆ ನೋಡ್ರಿ, ಇದು ಭಾರಿ ಸೈಜ್. ಎಷ್ಟು ರೇಟ್ ರೀ ಇದು? 45. ಈಗಿನ ಬಜಾರಿಗೆ ರೇಟ್ ಕಡಿಮೆ ಹೇಳಾರ ನೋಡ್ರಿ. ಈಗಿನ ಬಜಾರಿಗೆ ಇದೇ ಬೇರೆ ವ್ಯಾಪಾರಸ್ಥರು ಕೇಳೋಗಿದ್ರೆ 65,000 ರೂಪಾಯಿ ಹೇಳಾರ. ಅದು ನನಗೆ ಗೊತ್ತಾಗ್ಬಿಟ್ಟಿದೆ, ಯಾಕಂದ್ರೆ ಹೆಂಗೆ ಹೆಂಗ್ ರೇಟ್ ಹೇಳ್ತಾರಂತ. 45 ಹೇಳತ್ತಾರ. ಯಾವ ಊರಣ್ಣ ನಿಮ್ದು? ದೊಡ್ಡಬಾತಿ. ನೀವೇ ಮೇಸಿದ್ದ ನೋಡ್ರಿ. ಇವು ಏನಪ್ಪಾ ಅಂದ್ರೆ ರೈತರಿಗೆ ಗೊತ್ತಾಗಲ್ಲ. ಒಳ್ಳೆ ತೂಕ ಐತೆ ನೋಡ್ರಿ ಮರಿ. 45,000 ರೂಪಾಯಿ ಹೇಳತ್ತಾರ. ಎಷ್ಟು ರಜೆ ಇದೆ ರೇಟ್? 35,000 ರೂಪಾಯಿ. ಫೋಟೋ ಹಿಂದೆ ಬಂತು. ಇದು ಕೈ ಬಿಡ್ಬೇಕು, ವಿಡಿಯೋ ಮಾಡೋ ಟೈಮ್ ಕೈ ಬಿಡ್ಬೇಕು, ವ್ಯಾಪಾರ ಮಾಡ್ಬೇಕು. ಕೇಳತ್ತಾರ ಏನಾರ ಎಷ್ಟಂತೆ ಎಷ್ಟಂತ ಕೇಳತ್ತಾರ? 32,000 ರೂಪಾಯಿ. ಇದು ಒಳ್ಳೆ ತೂಕ ಐತೆ ನೋಡ್ರಿ ಮರಿ. ಇಲ್ಲೊಂದು ವೈಟ್ ಒಂದ್ ಚೆನ್ನಾಗಿ ನೋಡ್ರಿ, ಎರಡಲ್ಲ. 38,000 ರೂಪಾಯಿ ಹೇಳತ್ತಾರ ವ್ಯಾಪಾರ. ಮರಿ ಚೆನ್ನಾಗಿ ನೋಡ್ರಿ. ಶೋ ಲೆಕ್ಕಕ್ಕೆ ಭಾಳ ಚೆನ್ನಾಗೈತಿ, ಶೋ ಚಂದ ಐತಿ ಫ್ರೆಂಡ್ಸ್. ಇನ್ನೊಂದೇನಪ್ಪಾ ಅಂದ್ರೆ ಏಪ್ರಿಲ್ 13ಗೆ ಬೆಂಗಳೂರೊಳಗೆ sheep and goat expo ನಡೆದೈತಿ. ಈ ಟೈಪ್ ನಿಮ್ ಕಡೆ ಕುರಿ ಇದ್ರೆ, ಮೇಕೆ ಇದ್ರೆ, ಫ್ಯಾನ್ಸಿ ಆಗ್ಲಿ, ಮತ್ತೆ ಫ್ಯಾನ್ಸಿ ಶಿಪ್ ಆಗ್ಲಿ, ಫ್ಯಾನ್ಸಿ goats ಆಗ್ಲಿ ತರ್ಬೋದು ನೀವು. ಟಿಪ್ಪು ಶಿಪಮ್ ಅವ್ರು ನಡ್ಸಾತಾರ ಅದು. ಓಕೆ, ಟಿಪ್ಪು ಶಿಪಮ್ ಅವ್ರು ನಡ್ಸಾತಾರೆ ಏಪ್ರಿಲ್ 13ಗೆ. ನಮ್ಮ ಇನ್ಸ್ಟಾಗ್ರಾಮ್ ಹೋಗಿ ನೋಡಿದ್ರೆ ಅಲ್ಲಿ ಅಡ್ರೆಸ್ ಗಿಡ್ರೆಸ್ ಎಲ್ಲ ಇದೆ. ಅದು ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿ ನಾನು. ಮತ್ತೆ ಅವಾರ್ಡ್ ಇದಾವು, ಸರ್ಟಿಫಿಕೇಟ್ ಕೊಡ್ತಾರೆ, ಅವಾರ್ಡ್ ಕೊಡ್ತಾರೆ, ಸರ್ಟಿಫಿಕೇಟ್ ಕೊಡ್ತಾರೆ. ಮತ್ತೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಬರತ್ತಾರೆ ಮುಂಬೈ, ಹೈದರಾಬಾದಿಂದ. ಮತ್ತೆ ನಮಗೂ ಕರ್ದಾರೆ. ಓಕೆ, ಅವರು ಯೂಟ್ಯೂಬರು ಇದಾರೆ ರೆಗ್ಯುಲರ್, ಅವ್ರಿಗೂ ಕರ್ದಾರೆ. ಟೋಟಲ್ ಚೆನ್ನಾಗಿದೆ. ಮತ್ತೆ ದೊಡ್ಡ ದೊಡ್ಡ ಪಾಲಿಟಿಷಿಯನ್ಸ್ ಬರತ್ತಾರ ಅದಕ್ಕೆ ಶೋಗೆ. ನೀವೆಲ್ಲರೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅದಾರ, ನಿಮ್ಮ ಶೀಪ್ ಗೋಟ್ ಏನಿದಾವ ತಯಾರು ಮಾಡ್ರಿ, ತರ್ರಿ. ಬೆಂಗಳೂರವರಿಗೆ ಏನು ಚಾರ್ಜಸ್ ಇದೆ, ಬಾಕಿ ಹೊರಗವ್ರಿಗೆ ಯಾರಿಗೆ ಚಾರ್ಜಸ್ ಇಲ್ಲ, ಎಲ್ಲ ಫ್ರೀ ಇದೆ, ಫ್ರೀ ಎಂಟ್ರಿ ಇದೆ. ಎಲ್ಲರೂ ಬಂದು ಸಪೋರ್ಟ್ ಮಾಡ್ರಿ. ಯಾಕಂದ್ರೆ sheep and goat expo ನಡ್ಸಾದಾರ ಅಂದಮೇಲೆ ನಮ್ಮ Karnataka ಬ್ರೀಡಿಗೆ ಮುಂದೆ ತೊಗೊಂಡೋಗಕ್ಕೆ ಟ್ರೈ ಮಾಡತ್ತಾರ. ಹಂಗಾಗಿ ನೀವು ಎಲ್ಲರೂ ಸಪೋರ್ಟ್ ಮಾಡ್ಬೇಕು. ಯಾರ್ಯಾರು ಇಂಟ್ರೆಸ್ಟ್ ಇದ್ರಿ ಕಮೆಂಟ್ ಒಳಗೆ ಕಮೆಂಟ್ ಮಾಡ್ರಿ, ಬರತ್ತೀವಿ ಅಂತ ಹೇಳಿ ಗೊತ್ತಾಗ್ತೈತಿ.
ಜೊತೆ ಅಲ್ಲ, ಜೊತೆನ 60,000 ಹೇಳೇನಿ, ಲಾಸ್ಟ್ ಫೈನಲ್, ಅದ್ರೊಳಗೆ ಕೊಡಲ್ಲ.
ಜೊತೆ 60,000 ರೂಪಾಯಿ ಫೈನಲ್, ಸೆಮಿಫೈನಲ್.
ಲಿಂಗಣ್ಣ ಫೈನಲ್ ಸೆಮಿ ಫೈನಲ್ ಮಾಡಲ್ಲ. ಫೈನಲ್ 60,000 ರೂಪಾಯಿ ಹೇಳತ್ತಾರ ಎರಡು ಮರಿಗೆ. ಬೋಡ ಬೋಡಾ ಕುರಿ, ಬೋಡಾ ಕುರಿ. ಕಡ್ಲ ನಿಮ್ದೇನಪ್ಪ ರಾಜಾ? ಕಡ್ಲ ನಿಮ್ದ ಅಲ್ಲ? ಮರಿ ಚೆನ್ನಾಗಿ ಹುಡುಗರು ಆಡ್ಕೊಂಡು ನಿಂತ್ಕೊಂಡಾರ ಜೊತೆ.
ಇದು ತಗೊಂಡ ಅವ್ರ ಹತ್ರನೇ ಬಿಡ್ತೀರಾ?
ಎಷ್ಟಿಗೆ ತಗೊಂಡ್ರಿ ಪನ್ನೀರ್? 32ಗೆ. ಹಬ್ಬಕ್ಕ, ಉರಮ್ ಹಬ್ಬಕ್ಕ, ಹಬ್ಬಕ್ಕೆ ತಗೊಂಡಾರ ನೋಡಿ, ಉರಮ್ ಹಬ್ಬಕ್ಕ. ಇದು ಚೆನ್ನಾಗಿದೆ ನೋಡ್ರಿ. ಎರಡಲ್ಲ ನಾಲ್ಕಲ್ರಿ ಇದು?
ಮರಿಪುರಿ.
ಮರಿ ಕುರಿನ? ಅಯ್ಯೋ ಅಯ್ಯೋ, ಭಾರಿ ಐತಲ್ರಿ ಹೈಟ್ ಲೆಂತ್. ಎಷ್ಟು ರೇಟ್ ಇದು?
46.
46. ಚೆನ್ನಾಗಿ ನೋಡ್ರಿ, ಇದು ಭಾಳ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದು ಮರಿ ಕುರಿ ಯಾರ್ಯಾರು ಬೇಕಂದ್ರೆ ಇನ್ಸ್ಟಾಗ್ರಾಮ್ ಒಳಗೆ ಹಾಕಿ, ಇವ್ರದ್ದು ಅಣ್ಣರ ನಂಬರ್ ಹಾಕಿರ್ತೇನೆ ನೋಡ್ರಿ. ನಾ ಬೇಕಾದ್ರೆ ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಇನ್ಸ್ಟಾಗ್ರಾಮ್ ವಿಡಿಯೋ ನಂಬರ್ ಹಾಕಿ. ಬರೀ ಮರಿ ಚೆನ್ನಾಗಿದೆ ನೋಡ್ರಿ. ಯಾರ್ಯಾರು ಬಂದು ನೋಡಿ ಚೆಕ್ ಮಾಡ್ಕೊಬೇಕಾ ಹೋಯ್ರಿ. ಹೆಸರೇನು ನಿಮ್ದು? ಸುರೇಶ್ ಅಣ್ಣ ಅಂತ. ಪ್ರಶಾಂತ, ನಿಮ್ ಕಕ್ಕ ಬಗ್ಗೆನವ್ರು ಮರಿಗುರಿ ಹಿಡ್ಕೊಂಡಾರಲ್ಲ, ದೊಡ್ಡಪ್ಪ. ಚೆನ್ನಾಗೈತಲ್ಲ ಮರಿಗುರಿ? ಭಾರಿ ಐತಿ ನೋಡು, ದೊಡ್ಡ ಸೈಜ್, ಭಾಳ ಚೆನ್ನಾಗೈತಿ. ಇವು ಎಷ್ಟು ಜೋಡಿ ಪ್ರಶಾಂತ?
ಜೋಡಿ 60,
60,000 ರೂಪಾಯಿ ಜೋಡಿ, ಫೈನಲ್ 50.
ಫೈನಲ್ 50.
ಇದು ರೇಟ್ ಓಕೆ ನೋಡ್ರಿ, ಇದು ರೇಟ್, ಇವು ರೇಟ್. ಪ್ರಶಾಂತ, ವ್ಯಾಪಾರ ಹೆಂಗೈತೆ?
ಏ ಬಾಡಿಲ್ಲ ಕಣ, ಏನದ ಹಬ್ಬ ಐತೆ, ಹರಿಹರ ಹಬ್ಬ, ಗಿರಾಕಿನೇ ಇಲ್ಲ,
ಗಿರಾಕಿ ಇಲ್ಲ. 5 ವರ್ಷಕ್ಕೆ ಒಂದ್ಸಲ ಹಬ್ಬ ಬರ್ತೈತಿ, ಡೌನ್ ಐತೆ ಅಂತ ಹೇಳತ್ತಾರ, ಫುಲ್ ಡೌನ್ ಅಂತಾರೆ. ಯಾಕಂದ್ರೆ ಜನರ ಕೈಯೊಳಗು ಸ್ವಲ್ಪ ದುಡ್ಡಿನ ಶಾರ್ಟೇಜ್ ಐತಲ್ಲ, ಮತ್ತೆ ಹಂಗಾಗಿ ಗಾಡಿ ನಡುವ. ಎಂಟಲ್ಲ ನಾಲ್ಕಲ್ಲ ಎಷ್ಟು ರೇಟ್ ಇದು? 50,000 ರೂಪಾಯಿ. 50,000. ಇದು ಎಷ್ಟು ಪ್ರಶಾಂತ ವೈಟ್?
46.
46,000 ರೂಪಾಯಿ. ನಾಲ್ಕಲ್ಲ ಆರಲ್ಲ ರೇಟ್?
65.
ಆರಲ್ಲ 65. ಚೆನ್ನಾಗಿ ನೋಡ್ರಿ. ತಂದ್ರೇನ್ರಿ? ಎಷ್ಟಕ್ಕೆ ಇದ?
21.
21ಗೆ. ನಮಸ್ತೆ, ಆರಾಮಿರಿ?
ಕರೆಕ್ಟ್ ಹೇಳ್ರಿ. 25 ತಿಂಗ್ರಿ. ಇವತ್ತು ಮರಗಡೋಗಿ ಯಾಕೆ ಗಿರಾಕಿಲ್ಲ, ನೀವೇ ಬಿದ್ದೀರಾ ಏನಂತ? ಎಟ್ಟಿಗೆ ನೀವು ತಂದ್ರಣ? ವ್ಯಾಪಾರ ಮಾಡ್ರ ತಂದಾರ ಅಣ್ಣಾರ. ಓಕೆ, ಇದು ನೋಡ್ರಿ ಹೆಂಗೈತೆ ಗಡ್ಡಿ. ಓಯ್ ಹೆಂಗೈತೆ ನೋಡಿ, ಕೊಂಬ್ ನೋಡ್ರಿ ಹೆಂಗೈತಿ ಇದ್ರದ್ದು.
ಕೈ ರಾಕ.
ಎಷ್ಟು ಕೇಳ್ತಾರಣ್ಣ?
34 ಕೇಳ.
34 ಕೇಳ್ತಾರ ನೋಡ್ರಿ. ಈ ಕಡೆ ದೊಡ್ಡ ದೊಡ್ಡ ಅದಾವ ನೋಡ್ರಿ. ಈ ಕಡೆ ಎಲ್ಲ ಈ ಕಡೆ ಆ ಕಡೆ ಅದ ಸಿದ್ದಣ್ಣ ಅದ, ಈ ಕಡೆ ಆ ಕಡ ಹೌದಾ ಸಿದ್ದಣ್ಣ? ಆ ಕಡ ನಿಮ್ದು ಈ ಕಡೆ ಐತಿ. ಎಷ್ಟು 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 ಮಾರೀರಿ?
ಒಂದ ಕೊಟ್ಟು ನೋಡು ಆರು.
6 ಒಂದೇ ಒಂದ್ ಕೊಟ್ಟಿರಿ. ಇದು ನೋಡ್ರಿ ಹೆಂಗೈತಿ. ನಿಮ್ದಣ್ಣ ಅದ? ಇದು ನಿಮ್ದ? ಬೀರಣ್ಣದ ಇರ್ಬೋದು. ಚೆನ್ನಾಗಿದೆ. ಎಷ್ಟು ವ್ಯಾಪಾರ ಇದೆ?
ಇದು 48,000.
48,000 ರೂಪಾಯಿ. ಇವು ಬಕ್ರಿ ಇದು ರೇಟ್ ಭಾಳ ದುಬಾರಿ ಐತಿ ನೋಡ್ರಿ. ಯಾಕಂದ್ರೆ ಈಗ ಹಬ್ಬ ಬಂತಲ್ಲ, ಹಬ್ಬ
ಏ ಅದ ನಾಳೆ ಹಾಕ್ತಂತ
ಬಂದ್ಬಿಟ್ರೆ ಇವರು ಹಿಡಿಯಂಗಿಲ್ಲ, ಹಂಗ ರೇಟ್ ಇರ್ತಾವು.
ನೋಡ್ರಿ, ಅವ್ನ ಮುಖ ಕರ್ಕೊಂಡು.
ಏ ವಿಡಿಯೋ ಬಂತದ ಅವ್ರು ಹೇಳಿದ್ದೆ.
ಪಕಡ ಇರಿ.
ಗಿಡ ಗಿಡ ಇದು ನಿಮ್ದ? ನಿಮ್ದು ಇದು ಎಷ್ಟು ಅಣ್ಣ ಇದು?
ಹ್ಞೂ ಅಣ್ಣ, 65,000 ಅಣ್ಣ, 4.
65 ನಾಲ್ಕಲ್ಲ, 65 ನಾಲ್ಕಲ್ಲ. ನಮಸ್ತೆ, ಆರಾಮಿದ್ದೀರಿ? ಯಾವ್ರಿ? ಯಾವ್ರಿ? ರಾಜನಹಳ್ಳಿ. ಏನ್ ಮರಿ ತಗೊಂಡ್ ಬಂದಿರಿ? ಹಾ ಹೌದು ಹೌದು. ಮರಿಗುರಿ ಅಣ್ಣ, ಮರಿಗುರಿನ
ಏನಪ್ಪ ಗೊತ್ತಿಲ್ಲ.
ಯಾರು ನಿಮ್ದು ಅಣ್ಣ ಇದು? ನಿಮ್ದು ರೀ. ಮರಿಗುರಿ ಇರ್ಬೋದು ನೋಡ್ರಿ, ಇಲ್ಲಿ ಯಾರಿಲ್ಲ. ಎಷ್ಟ್ರಿ ಜೋಡಿ ಇದೆ?
ಜೋಡಿ 65.
62, 65, 65.
ಅಣ್ಣ ಇಲ್ಲೇ ಅದಾನೆ.
ಇಲ್ಲ ಇದ್ದೀರಿ. ಯಾವ್ರು ನಿಮ್ದು?
ಆರಾಮಣ್ಣ.
ಇದೊಂದು ಚೆನ್ನಾಗಿ ನೋಡಿ.
ಹೋಗ್ಲಿ ಬಿಡೋಣ, ನೀವ್ ಯಾಕೆ ಹೊಡೆದಾಡ್ತೀರಿ ಹೋಗ್ಲಿ ಬಿಡು, ಹೋಗ್ಲಿ. 538ರಿಗೆ 1 ರೂಪಾಯಿ ಕಮ್ಮಿ ಯಾರು ಕೊಡಲ್ಲ. 38ರಿಗೆ 1 ರೂಪಾಯಿ ಕಮ್ಮಿ ಯಾರು ಕೊಡಲ್ಲ. 38ರಿಗೆ 1 ರೂಪಾಯಿ ಯಾರು ಕಮ್ಮಿ ಕೊಡಲ್ಲ. ಹೋಗ್ ಕೊಡು. ಏನ ಮತ್ತೆ 100 ರೂಪಾಯಿಗೆ ಬೆಲೆ ಐತಪ್ಪ, ಅಕ್ಕೆಮ್ಮಗಾರ ಖರ್ಚು ಐತೆ ಅಲ್ಲಿ. ಏನ್ ಹಂಗ ಬರ್ತಾವ?
100
100 ರೂಪಾಯಿಗೆ ಹೊರಗ್ ಹೋಗಿ 30 ರೂಪಾಯಿ ಕೊಡಕ್ ನಾನು ಅದಾರ ಐತೆ. ಏನ 65,000 ಹೇಳ ಅಣ್ಣ.
ಮತ್ತೆ ವಾಪಸ್ ಬಂದ್ರು ನೋಡಿ.
ಏ 100-200 ರೂಪಾಯಿ ಹರ್ಕೊಂಡ್ ಹೋಗ್ತೀರ, ಹೋಗಿ ಹಬ್ಬ ಮಾಡೋದು.
100 ರೂಪಾಯಿಗೆ,
100-200 ರೂಪಾಯಿ.
ಒಂದ್ 100 ರೂಪಾಯಿಗೆ ಜಗಳ ಮಾಡತ್ತಾರ ನೋಡ್ರಿ ಯಜಮಾನ್ರು.
36
ಈ ಕ್ರಾಸಿಂಗ್ ಆಯ್ತು ಅಣ್ಣ. ಮರಿ ಎಷ್ಟಿಗಾದ್ರು ಅಣ್ಣ ವ್ಯಾಪಾರ?
36.5 ಆಯ್ತು.
ಆಗ್ಲಿ 36.5, ಒಂದ್ 100 ರೂಪಾಯಿಗೆ ಜಗಳ ಮಾಡತ್ತಿದ್ದಾರೆ ಯಜಮಾನ್ರು. 100-200 ರೂಪಾಯಿಗೆ ಜಗಳ ಮಾಡದ್ ನೋಡ್ರಿ. ಇದೊಂದು ಮರಿ ಚೆನ್ನಾಗಿ ನೋಡಿದು. ಸಿದ್ದಣ್ಣ ಆರಾಮಿದ್ದೀರಿ? ಸಿದ್ದಣ್ಣ ಒಂದು ಮರಿ ಮುಗ್ಸಾದಾರ.
ನಮ್ಮ ಹರಿಹರ ಗ್ರಾಮ ದೇವತೆದು ಹಾಗೂ ಮತ್ತ ರಂಜಾನ್ ಹಬ್ಬದ ಶುಭಾಶಯಗಳು ಎಲ್ಲ ಸಾರ್ವಜನಿಕ.
ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಮ್ಮ ಊರಮ್ಮ ಹಬ್ಬ ಮತ್ತೆ ರಂಜಾನ್ ಹಬ್ಬದ ಶುಭಾಶಯಗಳು. ಸುರೇಶ್, ಹೋಲ್ಸೇಲ್ ರೇಟ್ ಹೇಳ್ಬಿಡು, ಒಂದೇ ರೇಟ್. 25.5, 25.5. ಇಳಿಬೇಡ ಇಳಿಬೇಡ, ಒಂದೇ ಒಂದು ಹೋಲ್ಸೇಲ್ ರೇಟ್ ಹೇಳ್ಬಿಡು ಫೈನಲ್. ಹಂಗೆ ಮತ್ತೆ ಹೇಳೋದೇ ಬೇಡ, ಫೈನಲ್ ಹೇಳ್ಬಿಡು, ಎಷ್ಟು ಕೊಟ್ಟು ಬಿಡ್ತೀನಿ.
ಫೈನಲ್ ಹೇಳ್ಬಿಡ್ಲತ್ತಾಗ ಬರೇ 22 ಕೊಡದೆ ಹಿಡ್ಕೊಂಡು ಹೋಗು.
22 ಜಾಸ್ತಿ ಆಯ್ತು ಅದು. ಇನ್ನೂ ಕಡಿಮೆ
ಬಿಸ್ಪಾಟ್
ಬೀಸ್ 20,000. ಎಷ್ಟಣ್ಣ ಜೋಡಿ ಇದೆ?
ನೋಡಿ 42 ಅಣ್ಣ.
42. ನೀವೇ ಮೇಸ್ ತಂದಿರಿ.
ಯಾವ ರೀ ಅಣ್ಣ? ರಾಗಿ ಮಸ್ಲಾಡ. ಏನ್ ನಿಮ್ಮ ಅಣ್ಣಾಗೆ ಕಿಂಗ್ ಮಾಡ್ಕೊಂಬಿಟ್ರಲ್ಲ, ನಿಮ್ಮ ಅಣ್ಣಾಗೆ ಕಿಂಗ್ ಮಾಡ್ಕೊಂಬಿಟ್ರಿ, ನಿಮ್ಮ ಅಣ್ಣಾಗೆ ಕಿಂಗ್ ಮಾಡ್ಕೊಂಬಿಟ್ರಲ್ಲ ಅಂದ್ರೆ ಕಿಂಗ್ ಅಂತ ಹಾಕನ್ಲ ಅಣ್ಣ ಮೇಲೆ ಅಂತ. ಹಂಗೆ ಇರ್ಲಿ ಅಣ್ಣ ತಮ್ಮ ಪ್ರೀತಿ ನಿಮ್ದು ಇಬ್ರದು. ಅಣ್ಣದ್ ಹಾಕಿ ಕಿಂಗ್ ಹಾಕಂದ್ರ ಅಣ್ಣ ತಮ್ಮರ ಪ್ರೀತಿ ಹಂಗೆ ಇವಾಗ. ನಮಸ್ತೆ, ಆರಾಮಿದಿರಿ? ಯಾವ್ರಿ? ಇದೇನ್ ರಾತ್ರಿ ಕೋಪ್ ಇಟ್ ಮಕ್ಕಂದಿದ್ರೆ ಏನಾರ ಹಿಜಾಮ ಮಾಡ್ಸಿರಿ ನೀ? ಅಲ್ಲ ಹೋದೆ ನೀರ್ಗುಳೆ ಹಿಜಾಮ ಗಿಜಾಮ ಮಾಡ್ಸಿರಪ್ಪ ಅಂತ. ಇಲ್ಲ ಇಲ್ಲ. ಹಾ,
ನಾನ್ ಬಂದ ಸರ್.
ಏ ಬಂದಿರಿ ಇಲ್ರಿ. ಯಾವ ನಿಮ್ದು? ರಾಗಿ ನಿಮ್ದು ಮತ್ತೆ ರಾಗಿ ಮಸಲಾಡ ಎಲ್ಲ ನೀವು ಫ್ಯಾಮಿಲಿ ಬಂದಿರ, ಅಣ್ಣ ತಮ್ಮರು ಎಲ್ಲರೂ ಚೆನ್ನಾಗಿದೆ, ಎಲ್ಲರೂ ಅಣ್ಣ ತಮ್ಮರು ಚೆನ್ನಾಗಿದ್ದಾರೆ ಪ್ರೀತಿಯಿಂದ, ಹಂಗೆ ಇರ್ಬೇಕು. ಫ್ರೆಂಡ್ಸ್, ಈ ಕಡೆ ಎಲ್ಲ ಮತ್ತೆ 15, 16,000, 18,000 ಮರಿ ಇರೋದು. ಇವತ್ತಿನ ವಿಡಿಯೋ ಹೆಂಗ್ ಕಾಣಿಸ್ತಂತ ಕಮೆಂಟ್ ಹೇಳ್ರಿ. ಹಂಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋದನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಇನ್ಸ್ಟಾಗ್ರಾಮ್ಗೂ ಫಾಲೋ ಮಾಡ್ರಿ.